ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಆರಾಮದ್ರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಊಟ ಏನು ಮಾಡಕತ್ತೀಯ?
ಮುದ್ದೆ ಸಾಂಬಾರು ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ನೋಡ್ರಿ.
ಪಲ್ಯ.
ಮಸ್ತ್ ಊಟ ಇವತ್ತು.
ಪಲ್ಯ ಹೆಂಗಾಗೈತಿ?
ಪಲ್ಯ ಮಸ್ತ್ ಆಗೈತೆ ನೋಡ್ರಿ.
ನಮ್ಮ ಮಮ್ಮಿಯರು ಈ ಕಡೆ ಮುದ್ದೆ ಕಟ್ಟಾಕತ್ತಾರ್ರಿ.
ಅದನ್ನಷ್ಟು ಬಂದ್ ಮಾಡಿಲ್ಲ.
ಹ್ಞೂ ಮಮ್ಮಿ, ಮುದ್ದೆ ಕಟ್ಟಾಕತ್ತೀಯಾ?
ಹ್ಞೂ. ನೀವು ಮುದ್ದೆ ಕಟ್ಟಾಕತ್ತೀನಿ ನೋಡ್ರಿ. ಮಸ್ತ್ ಕ ಪಲ್ಯ, ಸಾಂಬಾರು, ಸೂಪರ್ ಅಂದ್ರೆ ಸೂಪರ್ ಊಟ ರೀ.
ನೋಡ್ರಿ, ಸಾಂಬಾರು.
ತಡಿವ, ಅರ್ಬಿ ತಗೊಂಡು ಒಂದು ಸ್ವಲ್ಪ ಹಾಕ್ಲಾ ಸೂಪರ್.
ಹ್ಞೂ, ಸಾಂಬಾರು. ಹ್ಞೂ.
ಸಾಂಬಾರು ಮಸ್ತಾಗೈತಿಲ್ಲ. ಊಟ ಮಾಡಕ್ಕೆ ಎಲ್ಲರೂ ಬರ್ರಿ. ಬಿಸಿ ಬಿಸಿ ಮುದ್ದೆ ಮಾಡಾಕತ್ತೀನಿ. ಯಾಕಂತಂದ್ರೆ ಸ್ವಲ್ಪ ರೀಲ್ಸ್ನ್ಯಾಗ ತೋರಿಸಿದೀವಿ ರೀ, ಅದಕ್ಕೆ ರೀಲ್ಸಿಗೆ ಬರ್ತೈತೆ ನೋಡ್ರಿ. ವ್ಲಾಗಿಗೆ ಬರಲ್ರಿ, ರೀಲ್ಸಿಗೆ ಬರುತ್ತೆ. ಮತ್ತು ತಿರುವಿಲ್ಲ ಅದನ್ನೆಲ್ಲ ಕಲ್ ಕರೆಕ್ಟಾಗಿ ಅಂತ ಅನ್ ಅನ್ ಅನ್ಕೋಬೇಡ್ರಿ. ಅಷ್ಟೆಲ್ಲ ಕಲಿಸಿ ಈ ಮುದ್ದೆ ಕಟ್ಟಕತ್ತೀನಿ ನೋಡ್ರಿ. ಸಣ್ಣ ಸಣ್ಣ ಮಾಡ್ತೀನಿ ರೀ. ಇವತ್ತು ನೋಡೋಣ ಹೆಂಗೆ ಉಣ್ತಾರೆ ಗೊತ್ತಾಗತ್ತೆ. ಮೆತ್ತಗಾಗ್ಯಾವಲ್ಲ ಮುದ್ದೆ?
ಹ್ಞೂ.
ಸಾಕು ಬಂದ.
ಈಗ ಬರ್ರಿ, ಹೊರಕ್ಕೆ ಹೋಗೋಣ. ಅವರು ಮುದ್ದೆ ಎಲ್ಲ ಮಾಡಾಕತ್ತಾರ. ಬಟ್ಟೆ ಎಲ್ಲ ತೊಳೆದು ಹಾಕೈತ್ರಿ. ಇಲ್ಲಿ ಇಷ್ಟು ಕಾಲು ಎಲ್ಲ ಒಳಗಾಕೈತಿ. ನಮ್ಮ ಸಿದ್ದು ಬಂದು ನೋಡ್ರಿ ಈಗ.
ಬಾ ಅಪ್ಪಾಜಿ, ಅಲ್ಲಿ ಪ್ಲೇಟ್ ತಗೋ.
ರಾಗಿ ಮುದ್ದಿ.
ಹ್ಞೂ, ಪ್ಲೇಟ್ ತಗೋ.
ಕುದಿ ಕುದಿ.
ಅಮ್ಮ, ಒಂದು ಕೈಲಿ ಹಂಗೆ ವಿಡಿಯೋ ಮಾಡ್ಕೊಂಡು ನಿಮ್ಮ ಪ್ಲೇಟ್ ಗುಡ್ಸಿ ಬಡಿಸಿಗೆ ಬೈ ಕುಂತ.
ಹ್ಞೂ. ಹ್ಞೂ, ಈಗ ನೋಡ್ರಿ, ನನ್ನ ಪ್ಲೇಟ್ ರೆಡಿ ಆಗೈತಿ.
ಅಮ್ಮ, ತಮ್ಮ.
ಹಾಂ, ತಮ್ಮನಂತ ನಮ್ಮ ಸಿದ್ದೊಂದು ಮುದ್ದೆ ರೆಡಿ ಆಗೈತಿ. ಅದಾಗ ಇಷ್ಟು ಮಾಡಿದ್ಲ ರೀ ನಮ್ಮ ಮಮ್ಮಿ, ಸ್ವಲ್ಪ ತಗ್ಸಂದ ನೋಡ್ರಿ. ಈಗ ತುಪ್ಪ ಹಾಕಿ ರೀ.
ಅದು ಅಪ್ಪಾಜಿಗೆ ಏನು ಮಮ್ಮಿ?
ಹ್ಞೂ, ಕರೆಕ್ಟ್ ಆಗಷ್ಟು ಮಾಡಿ ನೋಡಿ ಎಲ್ಲರಿಗೆ.
ಐದು ಮುದ್ದೆ.
ತುಪ್ಪ ನೋಡ್ರಿ ಯಾವ ರೀತಿ ಕರಗುತ್ತ ಬಿಸಿ ಬಿಸಿ ಮುದ್ದೆ ಮೇಲೆ.
ನೋಡ್ರಿ, ಈಗ ನಮ್ಮ ಅಕ್ಕ ನನಗೆ ನನಗೆ ನಮ್ಮ ಸೊಮ್ಯಾಕ ಸಾಂಬಾರು ಹಾಕಕತ್ತಲ್ರಿ.
ನುಗ್ಗಿಕಾಯಿ ಸಾಂಬಾರು ಏನು ಮಮ್ಮಿ?
ಹ್ಞೂನಪ್ಪ, ಹೆಂಗಾಗೈತೆ ಅಂತ ಉಂಡು ಹೇಳ್ರಿ.
ಹ್ಞೂ.
ಹ್ಞೂ,
ಇಬ್ರು ಪ್ಲೇಟು
ಪ್ಲೇಟ್ ರೆಡಿ ಆತ್ರಿ. ನಾವು ತೋರಿಸ್ಬಿಡ್ಲೆ?
ಹಾಂ, ಇಲ್ಲ ನಮ್ಮ ಸೊಮ್ಯಾಕದ ನೋಡ್ರಿ.
ಹ್ಞೂ. ಚಟ್ನಿ ಬೇಕಾರೆ ಹಾಕ್ಯರಿ.
ಹ್ಞೂ.
ಏನೇನು ಬೇಡ ನೋಡಿ ಇದ್ರೊಳಗ.
ಚಲೋ ಐತೆ.
ಬಿಸಿ ಬಿಸಿ ಮುದ್ದೆ. ಹ್ಞೂ
ನುಗ್ಗಿಕಾಯಿ
ಹ್ಞೂ
ಇಲ್ಲ ಮಮ್ಮಿ, ಇದು ಅನ್ನನ?
ಹಾಂ ಹಾಂ.
ಆ, ಇದು ಅನ್ನ ರೆಡಿ ರೆಡಿ ಆಗಾಕತ್ತೈತ್ರಿ. ಇಲ್ಲಿ ನಮ್ಮ ಸೊಮ್ಯಾಕ ಊಟ ಮಾಡಾಕತ್ತಲ್ರಿ. ಇದು ನಂದ್ರಿ.
ಹ್ಞೂ ನೀವು ಊಟ ಮಾಡಬಾರ, ಸಾಕು.
ಹಾಂ,
ಹ್ಞೂ.
ಸೊಮ್ಯಾಕ ಹೆಂಗೈತಿ?
ಈ ಥರ ಬಿಸಿ ಬಿಸಿ ಮುದ್ದೆ ನಮ್ಮ ಮಮ್ಮಿ ಕೈಯನವ ಮತ್ತು ಸಾಂಬಾರು ಪಲ್ಯ ಯಾರಿಗೆಲ್ಲ ಇಷ್ಟ ನಮ್ಮ ಮನೆಗೆ ಬರ್ರಿ, ಮಾಡಿಕೊಡ್ತಾರೆ ನಮ್ಮ ಮಮ್ಮಿಯವರು. ಊಟ ಮಾಡಂತ್ರಿ. ಹ್ಞೂ ಹ್ಞೂ. ಈಗ ನೋಡ್ರಿ, ಮೊಸರು ಐತಿ ಅಡಿಗೆಗೆ. ಮತ್ತು ನಮ್ಮ ಮಮ್ಮಿಯವರು ಒಂದು ಸ್ವಲ್ಪ ಸಾಯಂಕಾಲ ಇದನ್ನು ಮಾಡಿದ್ರಿ, ಚಜ್ಕ ಅದೈತಿ ನೋಡ್ರಿ, ಹಸಿರು ಐತಿ. ಮತ್ತು ನಮ್ಮ ತಂಗಿ ಸಾಂಬಾರು ಬಿಸಿಗಿಡಾಕ್ತಾಳ. ಇಲ್ಲೇ ಅನ್ನ ಮಾಡೈತ್ರಿ
ಈ ಕಡೆ ರೈಸ್ ನೋಡಿ,
ನೋಡ್ರಿ, ರೈಸ್ ಮತ್ತು ಅನ್ನ, ಇದು ಸಾಂಬಾರು.
ಈ ಕಡೆ
ಅಷ್ಟೇ ಕಾಲ್ ನೋಡ ನೀನು ಬಿಡು.
ಇವತ್ತು ನಮ್ಮ ಮನೆ ಊಟ ಒಂದು ಸ್ವಲ್ಪ ಸಿರಾ, ಒಂದು ಸ್ವಲ್ಪ ಅನ್ನ, ಒಂದು ಸ್ವಲ್ಪ ಸಾಂಬಾರು.
ಸಾಂಬಾರ್ ಬಿಸಿಗಿಡ್ರಿ.
ಹಾಂ, ಇಟ್ಟಿವೆ. ಮತ್ತು ಫ್ರೆಂಡ್ಸ್, ನಮ್ಮ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡೋರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಮ್ಮ ಮಮ್ಮಿಯವರು ನಾಳೆ ಉದ್ದಿನ ಬೇಳೆ ವಡೆ ಮಾಡಕ್ಕೆ ಉದ್ದಿನ ಬೇಳೆ ನೆನೆಹಾಕತ್ತಾರೆ ರೀ ಹೊರಗೆ. ಬಾಯ್ ರೀ.
ಬಾಯ್.
ಎಲ್ಲರಿಗೂ ಗುಡ್ ನೈಟ್.
ಎಲ್ಲರಿಗೂ ಗುಡ್ ನೈಟ್.